neha hiremath ಪ್ರಕರಣ ಎಷ್ಟು ಗಂಭೀರವಾಗಿ ಕಾಂಗ್ರೆಸ್ ತೆಗೆದುಕೊಂಡಿದೆ ಅನ್ನೋಕ್ಕೆ ಇದಕ್ಕೆ ನಿದರ್ಶನ. ಯಾಕೆಂದರೆ ಆರೋಪಿ ಹೆಸರು ಹೇಳೋಕ್ಕೂ ಇವ್ರು ತಯಾರಿರಲಿಲ್ಲ. ಇವರ ಬ್ರದರ್ಸ್ ಭಾವನೆಗೆ ಎಲ್ಲಿ ಧಕ್ಕೆ ಬರುತ್ತೋನೋ ಇವ್ರ ಮನಸ್ಥಿತಿ. ಒಂದು ಕಾಲೇಜಿನಲ್ಲಿ ಹಾಡು ಹಗಲು ಚುಚ್ಚಿ ಚುಚ್ಚಿ ಕೊಲ್ತಾನೆ, ಇದು ಇವರಿಗೆ ಸಂವೇದನೆ ಇಲ್ದಲೇ ವರ್ತನೆ ಮಾಡ್ತಾರೆ. ಇವರಿಗೆ ಸಂವೇದನೆಯೇ ಇಲ್ಲ ಇವರಿಗೆ. ಇವ್ರ ಮನೇಲಿ ಅಂಥ ಪ್ರಕರಣ ಆಗಿದ್ದರೆ ಮಾತ್ರ ಅವರಿಗೆ ಅನುಭವಕ್ಕೆ ಬರ್ತಿತ್ತು. ಕಂಡರ್ ಮನೆ ಹೆಣ್ಮಕ್ಳಲ್ಲಿ ತಾನೇ ಸತ್ತಿರೋದು, ಕಂಡರ್ ಮನೆ ಹೆಣ್ಮಕ್ಳು ತಾನೇ ಲವ್ ಜಿಹಾದಿಗೆ ಬಲಿಯಾಗಿರೋದು. ಇವ್ರ ಮನೆ ಹೆಣ್ಮಕ್ಳು ಏನಾದರೂ ಅದು ಅಂಥದ್ದೇ ಪರಿಸ್ಥಿತಿಗೆ ಒಳಗಾಗಿದ್ದರೆ ಆ ಸಂಕಟ ಅವರಿಗೆ ಅರ್ಥ ಆಗ್ತಿತ್ತು. ಅವ್ರ ತಂದೆಯ ಸಂಕಟನೂ ಇವರಿಗೆ ಅರ್ಥ ಆಗಿಲ್ಲ ಇವರಿಗೆ. ಒಂದು ಹಾಡು ಹಗಲಲ್ಲಿ ಕಾಲೇಜಿನಲ್ಲಿ ಕಾಲೇಜ್ ಆವರಣದಲ್ಲಿ ಕಾದು ಕುಳಿತು ಹೊಂಚು ಹಾಕಿ ಕೊಲ್ತಾನೆ, ಆಕಸ್ಮಿಕ ಪ್ರಕರಣ ಅಂತಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲ ಇವರಿಗೆ. ಹೇಡಿಗಳು ಇವರು. ಅವ್ರ ಜಾಗದಲ್ಲಿ ನಾನೇ ಇದ್ದರೆ ಎನ್ಕೌಂಟ್ರ್ ಮಾಡಿ ತೋರಿಸ್ತಾ ಇದ್ದೆ. ಅವರಿಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಿರೋದು ಈಗ. ಈಗ ಯಾವಾಗೆಲ್ಲ ಜನ ಉಗಿಯೋಕ್ಕೆ ಶುರುವಾದ್ರಲ್ಲ ಕ್ಯಾಕುರ್ಸಿ, ಅದಕ್ಕೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಿರೋದು ಈಗ. ಡ್ಯಾಮೇಜ್ ಕಂಟ್ರೋಲ್ ಸ್ಟೇಟ್ಮೆಂಟು. ಸಂವೇದನೆ ಇಲ್ಲ ಅವರಿಗೆ. ಸಂವೇದನೆ ಇದ್ದಿದ್ದರೆ ಈ ಥರದ ಹೇಳಿಕೆಗಳು ಕೊಡ್ತಿರ್ಲಿಲ್ಲ. neha hiremath ಪ್ರಕರಣ ಎಷ್ಟು ಗಂಭೀರವಾಗಿ ಕಾಂಗ್ರೆಸ್ ತೆಗೆದುಕೊಂಡಿದೆ ಅನ್ನೋಕ್ಕೆ ಇದಕ್ಕೆ ನಿದರ್ಶನ. ಯಾಕೆಂದರೆ ಆರೋಪಿ ಹೆಸರು ಹೇಳೋಕ್ಕೂ ಇವ್ರು ತಯಾರಿರಲಿಲ್ಲ. ಇವರ ಬ್ರದರ್ಸ್ ಭಾವನೆಗೆ ಎಲ್ಲಿ ಧಕ್ಕೆ ಬರುತ್ತೋನೋ ಇವ್ರ ಮನಸ್ಥಿತಿ. ಒಂದು ಕಾಲೇಜಿನಲ್ಲಿ ಹಾಡು ಹಗಲು ಚುಚ್ಚಿ ಚುಚ್ಚಿ ಕೊಲ್ತಾನೆ, ಇದು ಇವರಿಗೆ ಸಂವೇದನೆ ಇಲ್ದಲೇ ವರ್ತನೆ ಮಾಡ್ತಾರೆ. ಇವರಿಗೆ ಸಂವೇದನೆಯೇ ಇಲ್ಲ ಇವರಿಗೆ. ಇವ್ರ ಮನೇಲಿ ಅಂಥ ಪ್ರಕರಣ ಆಗಿದ್ದರೆ ಮಾತ್ರ ಅವರಿಗೆ ಅನುಭವಕ್ಕೆ ಬರ್ತಿತ್ತು. ಕಂಡರ್ ಮನೆ ಹೆಣ್ಮಕ್ಳಲ್ಲಿ ತಾನೇ ಸತ್ತಿರೋದು, ಕಂಡರ್ ಮನೆ ಹೆಣ್ಮಕ್ಳು ತಾನೇ ಲವ್ ಜಿಹಾದಿಗೆ ಬಲಿಯಾಗಿರೋದು. ಇವ್ರ ಮನೆ ಹೆಣ್ಮಕ್ಳು ಏನಾದರೂ ಅದು ಅಂಥದ್ದೇ ಪರಿಸ್ಥಿತಿಗೆ ಒಳಗಾಗಿದ್ದರೆ ಆ ಸಂಕಟ ಅವರಿಗೆ ಅರ್ಥ ಆಗ್ತಿತ್ತು. ಅವ್ರ ತಂದೆಯ ಸಂಕಟನೂ ಇವರಿಗೆ ಅರ್ಥ ಆಗಿಲ್ಲ ಇವರಿಗೆ. ಒಂದು ಹಾಡು ಹಗಲಲ್ಲಿ ಕಾಲೇಜಿನಲ್ಲಿ ಕಾಲೇಜ್ ಆವರಣದಲ್ಲಿ ಕಾದು ಕುಳಿತು ಹೊಂಚು ಹಾಕಿ ಕೊಲ್ತಾನೆ, ಆಕಸ್ಮಿಕ ಪ್ರಕರಣ ಅಂತಾರೆ. ನಾಚಿಕೆ ಮಾನ ಮರ್ಯಾದೆ ಇಲ್ಲ ಇವರಿಗೆ. ಹೇಡಿಗಳು ಇವರು. ಅವ್ರ ಜಾಗದಲ್ಲಿ ನಾನೇ ಇದ್ದರೆ ಎನ್ಕೌಂಟ್ರ್ ಮಾಡಿ ತೋರಿಸ್ತಾ ಇದ್ದೆ. ಅವರಿಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಿರೋದು ಈಗ. ಈಗ ಯಾವಾಗೆಲ್ಲ ಜನ ಉಗಿಯೋಕ್ಕೆ ಶುರುವಾದ್ರಲ್ಲ ಕ್ಯಾಕುರ್ಸಿ, ಅದಕ್ಕೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಿರೋದು ಈಗ. ಡ್ಯಾಮೇಜ್ ಕಂಟ್ರೋಲ್ ಸ್ಟೇಟ್ಮೆಂಟು. ಸಂವೇದನೆ ಇಲ್ಲ ಅವರಿಗೆ. ಸಂವೇದನೆ ಇದ್ದಿದ್ದರೆ ಈ ಥರದ ಹೇಳಿಕೆಗಳು ಕೊಡ್ತಿರ್ಲಿಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.